ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಹಾರದ ಘಟಕಗಳು, ಕಂಪೋನೆಂಟ್ಸ್ ಆಫ್ ಫುಡ್ ಈ ಒಂದು ಚಾಪ್ಟರ್ ಮೇಲೆ ಮುಂದೆ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಸಂಭವನೀಯ ಪ್ರಶ್ನೆಗಳನ್ನು ಬಿಡಿಸೋಣ. ವಿಶ್ವ ಆಹಾರ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ಆಪ್ಷನ್ಸ್: ಅಕ್ಟೋಬರ್ ಆರು, ಅಕ್ಟೋಬರ್ ಹದಿನಾರು, ಅಕ್ಟೋಬರ್ ಐದು, ಅಕ್ಟೋಬರ್ ಹದಿನೈದು. ಆನ್ಸರ್ ಅಕ್ಟೋಬರ್ ಹದಿನಾರು. ಅಕ್ಟೋಬರ್ ಹದಿನಾರಕ್ಕೆ ವಿಶ್ವ ಆಹಾರ ದಿನವನ್ನು ಆಚರಿಸಲಾಗುತ್ತೆ. ಶಕ್ತಿ ಒದಗಿಸುವಂತಹ ಮೂಲ ಘಟಕ ಯಾವುದು? ಆಪ್ಷನ್ಸ್: ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್, ಪ್ರೋಟೀನ್ ಮತ್ತು ಫೈಬರ್, ಕಾರ್ಬೋಹೈಡ್ರೇಟ್ ಮತ್ತು ಜೀವಸತ್ವಗಳು, ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು. ಆನ್ಸರ್ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು. ಇವು ಶಕ್ತಿಯನ್ನು ಒದಗಿಸುವಂತಹ ಮೂಲ ಅಂಶಗಳು. ದೇಹದ ರಕ್ಷಣಾತ್ಮಕ ಆಹಾರವೆಂದು ಕರೆಯಲ್ಪಡುವ ಮೂಲ ಘಟಕ. ಆಪ್ಷನ್ಸ್: ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್, ಪ್ರೋಟೀನ್ ಮತ್ತು ಫೈಬರ್ಸ್, ಕಾರ್ಬೋಹೈಡ್ರೇಟ್ ಮತ್ತು ಜೀವಸತ್ವಗಳು, ವಿಟಮಿನ್ಗಳು ಮತ್ತು ಖನಿಜಗಳು. ಆನ್ಸರ್ ವಿಟಮಿನ್ಗಳು ಮತ್ತು ಖನಿಜಗಳು. ಇವು ದೇಹಕ್ಕೆ ರಕ್ಷಣೆಯನ್ನು ಕೊಡುವಂತಹ ಆಹಾರದ ಮೂಲ ಘಟಕಗಳಾಗಿವೆ. ಕಾರ್ಬೋಹೈಡ್ರೇಟ್ಗಳು ಇವುಗಳ ಸಂಯೋಜನೆಯಿಂದ ಆಗಿವೆ. ಆಪ್ಷನ್ಸ್: ಕಾರ್ಬನ್, ಹೈಡ್ರೋಜನ್ ಮತ್ತು ಆಮ್ಲಜನಕ, ಕಾರ್ಬನ್, ಹೈಡ್ರೋಜನ್ ಮತ್ತು ನೈಟ್ರೋಜನ್, ಹೈಡ್ರೋಜನ್, ಆಮ್ಲಜನಕ ಮತ್ತು ನೈಟ್ರೋಜನ್, ಕಾರ್ಬನ್, ಹೈಡ್ರೋಜನ್ ಮತ್ತು ತಾಮ್ರ. ಆನ್ಸರ್ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇವುಗಳ ಸಂಯೋಜನೆಯಿಂದ ಕಾರ್ಬೋಹೈಡ್ರೇಟ್ ಆಗಿದೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸಸ್ಯಗಳು ಹೀರಿಕೊಳ್ಳುವಂತಹ ಬಣ್ಣಗಳು. ಆಪ್ಷನ್ಸ್: ನೀಲಿ ಮತ್ತು ಹಸಿರು, ಕೆಂಪು ಮತ್ತು ನೀಲಿ, ಹಸಿರು ಮತ್ತು ನೀಲಿ, ಕೆಂಪು ಹಸಿರು ಮತ್ತು ನೀಲಿ. ಆನ್ಸರ್ ಕೆಂಪು ಮತ್ತು ನೀಲಿ. ಈ ಬಣ್ಣಗಳನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯ ಹೀರಿಕೊಳ್ಳುತ್ತೆ, ಆದರೆ ಹಸಿರು ಬಣ್ಣವನ್ನು ಪ್ರತಿಫಲನ ಮಾಡುತ್ತೆ. ಹಸಿರು ಬಣ್ಣವನ್ನು ಪ್ರತಿಫಲಿಸುತ್ತೆ. ಯಾವಾಗ? ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಾಗ. ಕಾರ್ಬೋಹೈಡ್ರೇಟ್ಗಳು ಹೊಂದಿರುವಂತಹ ಕ್ರಿಯಾತ್ಮಕ ಗುಂಪು. ಆಪ್ಷನ್ಸ್: ಹೈಡ್ರಾಕ್ಸಿಲ್ ಮತ್ತು ಅಲ್ಡಿಹೈಡ್ಸ್, ಅಲ್ಡಿಹೈಡ್ಸ್ ಮತ್ತು ಕಾರ್ಬಾಕ್ಸಿಲ್, ಕಾರ್ಬೋನಿಲ್ ಮತ್ತು ಹೈಡ್ರಾಕ್ಸಿಲ್, ಹೈಡ್ರಾಕ್ಸಿಲ್ ಮತ್ತು ಕಾರ್ಬಾಕ್ಸಿಲ್. ಆನ್ಸರ್ ಕಾರ್ಬೋನಿಲ್ ಮತ್ತು ಹೈಡ್ರಾಕ್ಸಿಲ್. ಇದು ಕಾರ್ಬೋಹೈಡ್ರೇಟ್ಗಳು ಹೊಂದಿರುವಂತಹ ಕ್ರಿಯಾತ್ಮಕ ಗುಂಪು. ಬ್ಲಡ್ ಶುಗರ್ ಎಂದು ಯಾವ ಸ್ಯಾಕ್ರೈಡ್ಗೆ ಕರೆಯಲಾಗುತ್ತೆ? Options: glucose, fructose, sucrose, lactose. Answer glucose. ಈ ಒಂದು ಸ್ಯಾಕ್ರೈಡ್ ಅನ್ನ ಬ್ಲಡ್ ಶುಗರ್ ಅಂತ ಕರೀತಾರೆ. ಫ್ರುಕ್ಟೋಸ್ ಇದು ಹಣ್ಣಿನಲ್ಲಿರುವಂತಹ ಸಕ್ಕರೆ. ಸುಕ್ರೋಸ್ ಇದು ದಿನನಿತ್ಯವಾಗಿ ಬಳಸುವಂತಹ ಸಕ್ಕರೆಯಾಗಿದ್ದು ಕಬ್ಬಿನಲ್ಲಿ ಇರುವಂತಹ ಸಕ್ಕರೆ. ಲ್ಯಾಕ್ಟೋಸ್ ಇದು ಹಾಲಿನಲ್ಲಿರುವಂತಹ ಸಕ್ಕರೆ. ಈ ಗ್ಲೂಕೋಸ್ ಮತ್ತು ಫ್ರುಕ್ಟೋಸ್ ಇವು ಏಕ ಶರ್ಕರಗಳಾಗಿದ್ದು ಇವುಗಳನ್ನು ಮೋನೋಸೆಕ್ರೈಡ್ಗಳಂತ ಕರೀತಾರೆ, ಮೋನೋ. ಹಾಗೆ ಈ ಸುಕ್ರೋಸ್ ಮತ್ತು ಲ್ಯಾಕ್ಟೋಸ್ ದ್ವಿಶರ್ಕರಗಳು, ಇವುಗಳನ್ನು ಡೈಸ್ಯಾಕ್ರೈಡ್ಗಳಂತ ಕರೀತಾರೆ, ಡೈಸ್ಯಾಕ್ರೈಡ್ಸ್.
ಹಣ್ಣಿನಲ್ಲಿ ಕಂಡುಬರುವಂತಹ ಸಕ್ಕರೆ. Options sucrose, fructose, glucose, lactose. Answer fructose. ಫ್ರುಕ್ಟೋಸ್ನ polymer ಯಾವುದು? Options insulin, inulin, glycogen, chitin. Answer inulin. Glucose plus glucose, ಎರಡು ಗ್ಲೂಕೋಸ್ ಶರ್ಕರಗಳು ಸೇರಿ ಯಾವ ಡೈಸ್ಯಾಕ್ರೈಡ್ ಉಂಟಾಗುವುದು? Options fructose, lactose, sucrose, maltose. Answer maltose. ಇದು ಡೈಸ್ಯಾಕ್ರೈಡ್, ಎರಡು ಗ್ಲೂಕೋಸ್ ಶರ್ಕರಗಳು ಸೇರಿ ಉಂಟಾಗುತ್ತೆ. ಹಾಗೆ ಗ್ಲೂಕೋಸ್ ಜೊತೆ ಫ್ರುಕ್ಟೋಸ್ ಸೇರಿದರೆ ಇವೆರಡು ಏಕಶರ್ಕರಗಳು. ಈ ಏಕಶರ್ಕರಗಳು ಸೇರಿ ಒಂದು ಡೈಸ್ಯಾಕ್ರೈಡ್ ಉಂಟಾಗುತ್ತೆ, ಅದೇ ಸುಕ್ರೋಸ್. ಹಾಗೆ ಗ್ಲೂಕೋಸ್ ಏಕಶರ್ಕರ ಜೊತೆ ಗ್ಯಾಲಕ್ಟೋಸ್ ಅನ್ನೋ ಏಕಶರ್ಕರ ಕೂಡಿಕೊಂಡು ಒಂದು ಡೈಸ್ಯಾಕ್ರೈಡ್ ಆದಂತಹ ಲ್ಯಾಕ್ಟೋಸ್ ಶರ್ಕರ ಉಂಟಾಗುತ್ತೆ. Glucose plus fructose sucrose, glucose plus galactose lactose, glucose plus glucose maltose. ಹಾಲಿನಲ್ಲಿ ಕಂಡುಬರುವಂತಹ ಪೋಷಕಾಂಶಗಳು. ಆಪ್ಷನ್ಸ್ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ, ಸತು ಮತ್ತು ಕ್ಯಾಲ್ಸಿಯಂ, ಪೊಟ್ಯಾಷಿಯಂ. ಆನ್ಸರ್ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ. ಇವು ಹಾಲಿನಲ್ಲಿ ಕಂಡುಬರುವಂತಹ ಪೋಷಕಾಂಶಗಳು. ಹತ್ತಿಯ ಪ್ರಮುಖ ಘಟಕಾಂಶ. ಆಪ್ಷನ್ಸ್ ಸೆಲ್ಯುಲೋಸ್, ಪಿಷ್ಟ, ಗ್ಲೈಕೋಜನ್, ಕೈಟಿನ್. ಆನ್ಸರ್ ಸೆಲ್ಯುಲೋಸ್. ಇದು ಹತ್ತಿಯ ಪ್ರಮುಖ ಘಟಕಾಂಶ. ಪ್ರಾಣಿಗಳಲ್ಲಿ ಸಂಗ್ರಹ ಆಗುವಂತಹ ಕಾರ್ಬೋಹೈಡ್ರೇಟ್. ಆಪ್ಷನ್ ಸೆಲ್ಯುಲೋಸ್, ಪಿಷ್ಟ, ಗ್ಲೈಕೋಜನ್, ಕೈಟಿನ್. ಆನ್ಸರ್ ಗ್ಲೈಕೋಜನ್. ಇದು ಪ್ರಾಣಿಗಳಲ್ಲಿ ಸಂಗ್ರಹ ಆಗುವಂತಹ ಕಾರ್ಬೋಹೈಡ್ರೇಟ್. ಆಹಾರದಲ್ಲಿರುವಂತಹ ಸಕ್ಕರೆಯನ್ನು ಕಂಡುಹಿಡಿಯಲು ಮಾಡಲಾಗುವಂತಹ ಪರೀಕ್ಷೆ. ಬೆನೆಡಿಕ್ಟ್ ಪರೀಕ್ಷೆ, ಪಿಷ್ಟದ ಪರೀಕ್ಷೆ, ಬ್ಯಾಫೋರ್ಡ್ ಪರೀಕ್ಷೆ, ಹೋಲ್ಡರ್ ಪರೀಕ್ಷೆ. ಆನ್ಸರ್ ಬೆನೆಡಿಕ್ಟ್ ಪರೀಕ್ಷೆ. ಬ್ರೇನ್ ಶುಗರ್ ಯಾವುದು? Options glucose, galactose, maltose, sucrose. Answer brain sugar galactose ಆಗಿದೆ. ರಕ್ತಕ್ಕೆ ಬಣ್ಣ ಒದಗಿಸುವಂಥ ಲೋಹ. ಆಪ್ಷನ್ಸ್ ತಾಮ್ರ, ಕಬ್ಬಿಣ, ಮ್ಯಾಗ್ನೀಷಿಯಂ, ಸತು. ಆನ್ಸರ್ ಕಬ್ಬಿಣ. ರಕ್ತದಲ್ಲಿ ಕಬ್ಬಿಣ ಕಡಿಮೆಯಾದರೆ ಬರುವಂತಹ ರೋಗ. ಆಪ್ಷನ್ಸ್ ಅನಿಮಿಯಾ, ಗಳಗಂಡ, xerophthalmia, rickets. Answer anaemia. Thyroxine hormone ಕಡಿಮೆ ಉತ್ಪತ್ತಿಯಿಂದ ಬರುವಂತಹ ರೋಗ. ಆಪ್ಷನ್ಸ್ ಅನಿಮಿಯಾ, ಗಳಗಂಡ, ಝಿರೋಪ್ಥಾಲ್ಮಿಯಾ, ರಿಕೆಟ್ಸ್. ಆನ್ಸರ್ ಗಳಗಂಡ. ವೀರ್ಯ ಉತ್ಪಾದನೆಗೆ ಬೇಕಾಗುವಂತಹ ಖನಿಜ. ಆಪ್ಷನ್ಸ್ ಕ್ರೋಮಿಯಂ, ಸತು, ಫ್ಲೋರಿನ್, ಅಯೋಡಿನ್. ಆನ್ಸರ್ ಸತು.
ವಿಶ್ವ ದ್ವಿದಳ ಧಾನ್ಯಗಳ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ಆಪ್ಷನ್ಸ್ ಫೆಬ್ರವರಿ ಹತ್ತು, ಫೆಬ್ರವರಿ ಇಪ್ಪತ್ತು, ಮಾರ್ಚ್ ಹತ್ತು, ಮಾರ್ಚ್ ಇಪ್ಪತ್ತು. ಆನ್ಸರ್ ಫೆಬ್ರವರಿ ಹತ್ತು. ಅಂತಾರಾಷ್ಟ್ರೀಯ ಬೇಳೆಕಾಳುಗಳ ವರ್ಷ. ಆಪ್ಷನ್ಸ್ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನೇಳು. ಆನ್ಸರ್ ಎರಡು ಸಾವಿರದ ಹದಿನಾರು. ಪ್ರೋಟೀನ್ ಯಾವುದರ ಸಂಯೋಜನೆ ಆಗಿದೆ? ಆಪ್ಷನ್ಸ್ ಕಾರ್ಬನ್, ಹೈಡ್ರೋಜನ್ ಮತ್ತು ಆಮ್ಲಜನಕ, ಕಾರ್ಬನ್ ಮತ್ತು ಹೈಡ್ರೋಜನ್, ಕಾರ್ಬನ್, ಹೈಡ್ರೋಜನ್, ಆಮ್ಲಜನಕ ಮತ್ತು ಹೈಡ್ರೋಜನ್, ಕಾರ್ಬನ್ ಮತ್ತು ಆಮ್ಲಜನಕ. ಆನ್ಸರ್ ಕಾರ್ಬನ್, ಹೈಡ್ರೋಜನ್, ಆಮ್ಲಜನಕ ಮತ್ತು ನೈಟ್ರೋಜನ್. ಪ್ರಾಣಿ ಪ್ರಪಂಚದಲ್ಲಿ ಅತ್ಯಂತ ಹೇರಳವಾಗಿರುವಂತಹ protein. Options casein, collagen, myosin, histone. Answer collagen. ಇದು ಪ್ರಾಣಿ ದೇಹದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಪ್ರೋಟೀನ್ ಆಗಿದೆ. ಇದು ಹಾಲಿನಲ್ಲಿ ಕಂಡುಬರುವಂತಹ ಪ್ರೋಟೀನ್. ಮಯೋಸಿನ್ ಇದು ಸ್ನಾಯುಗಳಲ್ಲಿ, ಹಿಸ್ಟೋನ್ ಇದು ಕ್ರೋಮೋಸೋಮ್ಗಳಲ್ಲಿ ಕಂಡುಬರುವಂತಹ ಪ್ರೋಟೀನ್. ಎಲ್ಲಿ? ಕ್ರೋಮೋಸೋಮ್. ಈ ಗ್ಲೂಟಿನ್ ಅನ್ನೋದು ಗೋಧಿಯಲ್ಲಿ ಕಂಡುಬರುವಂತಹ ಪ್ರೋಟೀನ್. ಚರ್ಮ ಮತ್ತು ಕೂದಲಿನಲ್ಲಿ ಕಂಡುಬರುವಂತಹ ಪ್ರೋಟೀನ್ ಕೆರಾಟಿನ್, ಚರ್ಮ ಮತ್ತು ಕೂದಲು. ಹಾಗೆ ಆಲ್ಬುಮಿನ್ ಇದು ಮೊಟ್ಟೆಯಲ್ಲಿ ಕಂಡುಬರುವಂತಹ ಪ್ರೋಟೀನ್ ಆಲ್ಬುಮಿನ್. ಒಸೈನ್ ಇದು ಬೇರುಗಳಲ್ಲಿ ಕಂಡುಬರುವಂತಹ ಪ್ರೋಟೀನ್, ಬೇರುಗಳಲ್ಲಿ ಕಂಡುಬರುವಂತಹ ಪ್ರೋಟೀನ್. ಕ್ರೋಮೋಸೋಮ್ಗಳಲ್ಲಿರುವಂತಹ protein. Option keratin, histone, myosin, glutin. Answer histone. Protein ಕೊರತೆಯಿಂದ ಬರುವಂತಹ ರೋಗ. ಆಪ್ಷನ್ಸ್ ಕ್ವಾಶಿಯೋರ್ಕರ್, ಮರಾಸ್ಮಸ್, ಎ ಮತ್ತು ಬಿ, ಅನೆಮಿಯಾ. ಆನ್ಸರ್ ಎ ಮತ್ತು ಬಿ, ಕ್ವಾಶಿಯೋರ್ಕರ್ ಮತ್ತು ಮರಾಸ್ಮಸ್. ಅತಿ ಹೆಚ್ಚು ಶಕ್ತಿ ಬಿಡುಗಡೆ ಮಾಡುವ ಆಹಾರದ ಘಟಕ. ಆಪ್ಷನ್ಸ್ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ಜೀವಸತ್ವಗಳು. ಆನ್ಸರ್ ಕೊಬ್ಬು. ಕೊಲೆಸ್ಟ್ರಾಲ್ ಎಲ್ಲಿ ಶೇಖರಣೆಯಾಗುವುದು? ಆಪ್ಷನ್ಸ್ ಅಡಿಪೋಸ್ ಅಂಗಾಂಶ, ರಕ್ತ, ಚರ್ಮ, ಜಠರ. ಆನ್ಸರ್ ರಕ್ತ. ಕೊಬ್ಬು ಶೇಖರಣೆಯಾಗುವುದು ಎಲ್ಲಿ? ಆಪ್ಷನ್ಸ್ ಅಡಿಪೋಸ್ ಅಂಗಾಂಶ, ರಕ್ತ, ಚರ್ಮ, ಜಠರ. ಆನ್ಸರ್ ಅಡಿಪೋಸ್ ಅಂಗಾಂಶದಲ್ಲಿ. ನೀರಿನಲ್ಲಿ ಕರಗುವಂಥ ವಿಟಮಿನ್ಸ್. ಆಪ್ಷನ್ಸ್ ವಿಟಮಿನ್ ಬಿ ಮತ್ತು ಸಿ, ವಿಟಮಿನ್ ಎ ಮತ್ತು ಡಿ, ವಿಟಮಿನ್ ಇ ಮತ್ತು K, vitamin A, D, E ಮತ್ತು ಕೆ. ಆನ್ಸರ್ ವಿಟಮಿನ್ ಬಿ ಮತ್ತು ಸಿ. ಗೋಲ್ಡನ್ ಅಕ್ಕಿಯಲ್ಲಿ ಕಂಡುಬರುವಂತಹ vitamin. Options vitamin A, vitamin B, vitamin C, vitamin D. Answer vitamin A.
ಗೋಲ್ಡನ್ ಅಕ್ಕಿಯನ್ನು ಅನುಮೋದಿಸಿದಂಥ ಮೊದಲ ದೇಶ? Options America, Philippines, Singapore, Sweden. Answer Philippines. Vitamin A ಕೊರತೆಯಿಂದ ಬರುವಂತಹ ರೋಗ? ಆಪ್ಷನ್ ಝೀರೋಪ್ಥಾಲ್ಮಿಯಾ, ಸ್ಕರ್ವಿ, ಇರುಳು ಕುರುಡು, ಎ ಮತ್ತು ಸಿ. ಆನ್ಸರ್ ಎ ಮತ್ತು ಸಿ, ಝೀರೋಪ್ಥಾಲ್ಮಿಯಾ ಮತ್ತು ಇರುಳು ಕುರುಡು. ವಿಟಮಿನ್ ಡಿ ಕೊರತೆಯಿಂದ ಬರುವಂತಹ ರೋಗಗಳು? ಆಪ್ಷನ್ಸ್ ಆಸ್ಟಿಯೋಪೊರೋಸಿಸ್, ಆಸ್ಟಿಯೋಮಲಾಶಿಯಾ, ರಿಕೆಟ್ಸ್, ಎಲ್ಲವೂ ಸರಿ. ಆನ್ಸರ್ ಎಲ್ಲವೂ ಸರಿ. ಆಸ್ಟಿಯೋಪೊರೋಸಿಸ್, ಆಸ್ಟಿಯೋಮಲಾಶಿಯಾ, ರಿಕೆಟ್ಸ್ ಈ ಎಲ್ಲವೂ ವಿಟಮಿನ್ ಡಿ ಕೊರತೆಯಿಂದ ಬರುವಂತಹ ರೋಗಗಳು. ಸಂತಾನಹೀನತೆ ಮತ್ತು ಬಂಜೆತನಕ್ಕೆ ಕಾರಣವಾದಂತಹ vitamin? Options vitamin A, vitamin D, vitamin E, vitamin C. Answer vitamin E. ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ protein? Options prothrombin, heparin, chitin, histone. Answer prothrombin. ಇದು ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವಂತಹ ಪ್ರೋಟೀನ್. ಹೆಪ್ಯಾರಿನ್ ಇದು ರಕ್ತ ಹೆಪ್ಪುಗಟ್ಟದಂತೆ ಸಹಾಯ ಮಾಡುವ ಪ್ರೋಟೀನ್, ರಕ್ತ ಹೆಪ್ಪುಗಟ್ಟದಂತೆ. ಹಾಗೆ ಹೆಪ್ಯಾರಿನ್ ಇದು ಕೀಟಗಳ ರೆಕ್ಕೆ ಮತ್ತು ಶರೀರದ ಮೇಲೆ ಕಂಡುಬರುವಂತಹ ಕವಚ. ಹಿಸ್ಟೋನ್ ಇದು ಕ್ರೋಮೋಸೋಮ್ಗಳಲ್ಲಿ ಕಂಡುಬರುವಂತಹ ಪ್ರೋಟೀನ್, ಕ್ರೋಮೋಸೋಮ್. ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾದ vitamin? Options vitamin A, vitamin C, vitamin D, vitamin K. Answer vitamin K. ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾದ ಪ್ರೋಟೀನ್. ಈ ಒಂದು ವಿಟಮಿನ್ನ ರಾಸಾಯನಿಕ ಹೆಸರು ಫೈಲೋಕ್ವಿನಾನ್, ಫೈಲೋಕ್ವಿನಾನ್. ಹಾಗೆ ವಿಟಮಿನ್ ಡಿ ಕೊರತೆಯಿಂದ ಬರುವಂತಹ ರೋಗ ರಿಕೆಟ್ಸ್. ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್, ಕ್ಯಾಲ್ಸಿಫೆರಾಲ್. ಹಾಗೆ ವಿಟಮಿನ್ ಸಿ ಕೊರತೆಯಿಂದ ಬರುವಂತಹ ರೋಗ ಸ್ಕರ್ವಿ. ಇದರ ರಾಸಾಯನಿಕ ಹೆಸರು ಆಸ್ಕಾರ್ಬಿಕ್ ಆಸಿಡ್, ಆಸ್ಕಾರ್ಬಿಕ್ ಆಸಿಡ್. ಹಾಗೆ ವಿಟಮಿನ್ ಎ ಕೊರತೆಯಿಂದ ಬರುವಂತಹ ರೋಗ ಇರುಳು ಕುರುಡು, ಕ್ಸಿರೋಪ್ಥಾಲ್ಮಿಯಾ, ನಿಕ್ಟಲೋಪಿಯಾ ಇವು ವಿಟಮಿನ್ ಎ ಕೊರತೆಯಿಂದ ಬರುವಂತಹ ರೋಗ. ಇದರ ಒಂದು ರಾಸಾಯನಿಕ ಹೆಸರು ರೆಟಿನಾಲ್. ವಿಟಮಿನ್ ಸಿ ಕೊರತೆಯಿಂದ ಬರುವಂತಹ ರೋಗ? ಆಪ್ಷನ್ಸ್ ಇರುಳು ಕುರುಡು, scurvy, rickets, beriberi. Answer scurvy. ಮೊದಲು ಕೃತಕವಾಗಿ ಸಂಶ್ಲೇಷಿಸಿದಂತಹ vitamin? Options vitamin A, vitamin C, vitamin D, vitamin K. Answer vitamin C. Polish ಮಾಡದೇ ಇರುವಂತಹ ಅಕ್ಕಿಯಲ್ಲಿ ಕಂಡುಬರುವಂತಹ vitamin? Options vitamin B one, vitamin B three, vitamin B two, vitamin B five. Answer vitamin B one.
ಯಾವ ವಿಟಮಿನ್ ಆರ್ ಬಿ ಸಿ ಮತ್ತು ನ್ಯೂಕ್ಲಿಕ್ ಆಮ್ಲ ತಯಾರಿಕೆಗೆ ಅಗತ್ಯವಾಗಿದೆ? ಆಪ್ಷನ್ಸ್ ವಿಟಮಿನ್ ಬಿ ನೈನ್ ಮತ್ತು vitamin B twelve, vitamin B one ಮತ್ತು vitamin B three, vitamin B two ಮತ್ತು vitamin B one, vitamin B B three ಮತ್ತು vitamin B five. Answer vitamin B one B nine ಮತ್ತು ವಿಟಮಿನ್ ಬಿ ಟ್ವೆಲ್ವ್. ಅತ್ಯಂತ ಸಿಹಿಯಾದ ಕೃತಕ ಸಕ್ಕರೆ ಯಾವುದು? Options alitame, saccharin, fructose, aspartame. Answer alitame. ಇದು ಅತ್ಯಂತ ಸಿಹಿಯಾದ ಕೃತಕ ಸಕ್ಕರೆ. ಸ್ಯಾಕ್ರಿನ್ ಅನ್ನೋದು ಮೊದಲ ಕೃತಕ ಸಕ್ಕರೆ, ಮೊದಲ ಕೃತಕ ಸಕ್ಕರೆ ಸ್ಯಾಕ್ರಿನ್. ಫ್ರುಕ್ಟೋಸ್ ಇದು ಅತ್ಯಂತ ಸಿಹಿಯಾದ ಅತ್ಯಂತ ಸಿಹಿಯಾದ ನೈಸರ್ಗಿಕ ಸಕ್ಕರೆ, ನೈಸರ್ಗಿಕವಾಗಿ ಸಿಗುವಂತ ಅತ್ಯಂತ ಸಿಹಿಯಾದ ಸಕ್ಕರೆ ಫ್ರುಕ್ಟೋಸ್. ವಿಟಮಿನ್ ಇ ಜೀವಸತ್ವದ ರಾಸಾಯನಿಕ ಹೆಸರು? Options calciferol, tocopherol, phylloquinone, biotin. Answer tocopherol. ಇದು ವಿಟಮಿನ್ ಇ ಜೀವಸತ್ವದ ರಾಸಾಯನಿಕ ಹೆಸರು. ಹಾಗೆ ಕ್ಯಾಲ್ಸಿಫೆರಾಲ್ ವಿಟಮಿನ್ ಡಿಯ ರಾಸಾಯನಿಕ ಹೆಸರು, ಫೈಲೋಕ್ವಿನಾನ್ ವಿಟಮಿನ್ ಕೆಯ ರಾಸಾಯನಿಕ ಹೆಸರು, ಬಯೋಟಿನ್ ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರು. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಸೆಷನ್ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.